ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಇನ್ನೊಂದು ಮಾಹಿತಿಯನ್ನು ಹೇಳ್ತಾ ಇದ್ದೀನಿ, ಬನ್ನಿ ತಿಳಿದುಕೊಳ್ಳೋಣ. ಯಾರಾದರೂ ನಿಮಗೆ ಚುಚ್ಚು ಮಾತುಗಳಿಂದ ಬೇಜಾರು ಮಾಡುತ್ತಿದ್ದರೆ ಅಥವಾ ಚಿಕ್ಕ ಚಿಕ್ಕ ವಿಷಯಕ್ಕೆ ಬೈತಾ ಇದ್ದರೆ ನಿಮಗೆ ಬೇಜಾರು ಅನಿಸಿರಬಹುದು. ಆದರೆ ನಿಮಗೆ ಇನ್ನೊಂದು ಆಯ್ಕೆ ಇದೆ ಫ್ರೆಂಡ್ಸ್. ಅದು ಏನು ಅಂತ ನಾನು ವಿವರಿಸಿ ಹೇಳ್ತೀನಿ, ಬನ್ನಿ. ನಿಮ್ಮ ಅತ್ತೆ ಆಗಿರ್ಬೋದು, ಏನೋ ಒಂದು ಚಿಕ್ಕ ವಿಷಯಕ್ಕೆ ತುಂಬಾ ಚುಚ್ಚಿ ಚುಚ್ಚಿ ಮಾತಾಡ್ತಿದ್ರೆ ಆವಾಗ ನಿಮಗೆ ಬೇಜಾರಾಗಿದೆ ಅಂತ ಅಂದ್ಕೊಳ್ಳಿ. ಆದರೆ ನಮಗೆ ಆ ಸಂದರ್ಭದಲ್ಲಿ ಎರಡು ಆಯ್ಕೆಗಳಿದ್ದಾವೆ. ಒಂದು, ನಾವು ಅಂದ್ಕೊಂಡಿರೋದು ಬೇಜಾರಾಗುತ್ತೇವೆ ಅಂತ. ಆದರೆ ಇನ್ನೊಂದು ಆಯ್ಕೆ ಕೂಡ ಇದೆ ಫ್ರೆಂಡ್ಸ್. ಅವರು ಹೇಳುವುದನ್ನು ನಿರ್ಲಕ್ಷಿಸಿ ನಮ್ಮ ಕರ್ಮವನ್ನು ನಾವು ಖುಷಿಯಿಂದ ಪಾಲಿಸಿದರೆ, ದೇವರಿಗೆ ಮೆಚ್ಚುವ ಹಾಗೆ ನಾವು ಕರ್ಮವನ್ನು ಮಾಡಿದರೆ ಅದಕ್ಕೆ ಒಳ್ಳೆಯ ಫಲ ಸಿಗುತ್ತದೆ. ಅದಕ್ಕಾಗಿ ಅವರು ಹೇಳುವ ಮಾತುಗಳನ್ನು ನಿರ್ಲಕ್ಷಿಸಿ ನಿಮ್ಮ ಪಾಡಿಗೆ ನೀವು ಇರಿ. ಯಾಕೆಂದರೆ ಅವರು ಆಡುವ ಮಾತುಗಳು ನಿಮ್ಮ ಮನಸ್ಸಲ್ಲಿ ನೀವು ಹೇಗೆ ತಗೋತೀರ ಅನ್ನುವುದರ ಮೇಲೆ ಅವಲಂಬಿತವಾಗಿರುತ್ತದೆ. ಅವರು ಯಾವುದೇ ಮಾತುಗಳನ್ನಾಡಲಿ, ಆದರೆ ನೀವು ತಲೆಯಲ್ಲಿ ಹೇಗೆ ತಗೊಳ್ತೀರಾ ಅನ್ನೋದರ ಮೇಲೆ ನಿಮ್ಮ ಬೇಜಾರು ಅವಲಂಬಿತವಾಗಿರುತ್ತದೆ. ಅದಕ್ಕಾಗಿ ಫ್ರೆಂಡ್ಸ್, ಅವ್ರು ಬೈತಾ ಇದ್ದರೆ ನೀವು ಅದನ್ನು ಸುಲಭವಾಗಿ ನಿರ್ಲಕ್ಷಿಸಿ, ಅವರಿಗೆ ಕ್ಷಮಿಸಿ, ನಿಮ್ಮ ಪಾಡಿಗೆ ನೀವು ನಿಮ್ಮ ಕರ್ಮವನ್ನು ಮುಂದುವರಿಸಿ. ಆವಾಗ ನಿಮ್ಮ ಮನಸ್ಸಿಗೆ ಬೇಜಾರಾಗುವುದಿಲ್ಲ ಮತ್ತು ಅದರಿಂದ ನಿಮ್ಮ ಮನಸ್ಸಿನ ಶಕ್ತಿ ಹೆಚ್ಚುತ್ತದೆ. ಅದು ಅಲ್ಲದೆ ದೇಹದ ಆರೋಗ್ಯ ಕೂಡ ಉತ್ತಮವಾಗಿರುತ್ತದೆ. ಒಮ್ಮೆ ಪ್ರಯತ್ನ ಮಾಡಿ ನೋಡಿ. ಇದೇ ರೀತಿ ಮತ್ತೆ ಇನ್ನೊಂದು ಉದಾಹರಣೆ ಕೊಡಬೇಕಂದ್ರೆ ಆಫೀಸಲ್ಲೂ ಅಷ್ಟೇ, ನಿಮ್ಮ ಬಾಸ್ ಚಿಕ್ಕ ಚಿಕ್ಕ ವಿಷಯಕ್ಕೆ ನಿಮಗೆ ಬೈತಾ ಇದ್ದರೆ ನೀವು ಬೇಜಾರು ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಯಾಕಂದರೆ ನಮಗೆ ಎರಡು ಆಯ್ಕೆಗಳಿರ್ತವೆ. ಒಂದು, ಬೇಜಾರು ಮಾಡಿಕೊಂಡು ನಮ್ಮ ಮನಸ್ಸಿನ ಶಕ್ತಿಯನ್ನು ಕಡಿಮೆ ಮಾಡಿಕೊಳ್ಳುವುದು, ಅಥವಾ ಎರಡನೆಯದು ಅವರ ಮಾತನ್ನು ನಿರ್ಲಕ್ಷಿಸಿ ನಮ್ಮ ಮನಸ್ಸಿನ ಶಕ್ತಿ ಸದಾ ಒಳ್ಳೆಯ ಗುಣಮಟ್ಟದಲ್ಲಿರುವಂತೆ ನೋಡಿಕೊಳ್ಳುವುದು ನಮ್ಮ ಯೋಚನೆ ಮೇಲೆ ಅವಲಂಬಿತವಾಗಿರುತ್ತದೆ. ನಾವು ಅವರು ಬೈಯುತ್ತಿರುವ ಸಂದರ್ಭದಲ್ಲಿ ಅಥವಾ ಚುಚ್ಚು ಮಾತಾಡುತ್ತಿರುವ ಸಂದರ್ಭದಲ್ಲಿ ನಾವು ಯಾವ ರೀತಿ ಯೋಚಿಸುತ್ತೇವೆ ಅಂತ ಅದು ನಮ್ಮ ಮೇಲೆ ಅವಲಂಬಿತವಾಗಿರುತ್ತದೆ. ಅವರು ಮಾತಾಡುತ್ತಿರೋದು ಕೇವಲ ನಮ್ಮ ತಲೆಯಿಂದ ಹೊರಗಡೆ ಇರುತ್ತೆ, ನಮ್ಮ ಮನಸ್ಸಿಂದ ಹೊರಗಡೆ ಇರುತ್ತೆ. ಆದರೆ ನಮ್ಮ ಮನಸ್ಸಲ್ಲಿ ನಾವು ಹೇಗೆ ತೆಗೆದುಕೊಳ್ಳುತ್ತೇವೆ ಅನ್ನುವುದು ಮುಖ್ಯವಾಗುತ್ತೆ ಫ್ರೆಂಡ್ಸ್. ಸೊ ಇವಾಗಿಂದ ಯಾರಾದರೂ ಚುಚ್ಚು ಮಾತುಗಳನ್ನಾಡಿದರೆ ಅಥವಾ ಬೈದರೆ ನಾವು ನಮ್ಮ ಮನಸ್ಸಿನಲ್ಲಿ ಮಾಡುವ ಯೋಚನೆ ಸಿಂಪಲ್ಲಾಗಿರಬೇಕು. ಅವರ ಮಾತನ್ನು ನಿರ್ಲಕ್ಷಿಸಿ ನಮ್ಮ ಕರ್ಮವನ್ನು ನಾವು ಅತ್ಯುತ್ತಮವಾಗಿ ಮಾಡಬೇಕು. ಅದರಿಂದ ನಮಗೆ ಒಳ್ಳೆಯದು ಆಗೇ ಆಗುತ್ತೆ. ದೇವರ ಆಶೀರ್ವಾದ ಮಾಡೇ ಮಾಡುತ್ತಾನೆ. ಶುಭವಾಗಲಿ. ವಂದನೆಗಳು.